ಸರ್ವರಿಗೂ ನಮಸ್ಕಾರ. ಪ್ರೀತಿಯ ವಿದ್ಯಾರ್ಥಿಗಳೇ, ಕೂಡಿ ಬಾಳಿದರೆ ಸ್ವರ್ಗ ಸುಖ. ಈ ಗಾದೆ ಮಾತನ್ನು ನಾವು ಹೇಗೆ ವಿಸ್ತರಿಸಿ ಬರೀಬಹುದು ಅನ್ನೋದನ್ನು ನೋಡೋಣ. ಗಾದೆಗಳು ಜನಪದರ ಅನುಭವದ ನುಡಿಮುತ್ತುಗಳಾಗಿವೆ. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತೇ ಇದೆ. ಅಂತಹ ಸಾವಿರಾರು ಗಾದೆ ಮಾತುಗಳನ್ನು ಕನ್ನಡ ಭಾಷೆಯಲ್ಲಿ ಕಾಣಬಹುದಾಗಿದೆ. ಅಂತಹ ಗಾದೆಗಳಲ್ಲಿ ಒಂದು ಕೂಡಿ ಬಾಳಿದರೆ ಸ್ವರ್ಗ ಸುಖ. ಇದರ ವಿವರಣೆ: ಮನುಷ್ಯ ಮೂಲತಃ ಸಂಘಜೀವಿ. ನಾವು ಒಟ್ಟಾಗಿ ಬಾಳುವಾಗ ನಮ್ಮ ಕುಟುಂಬದವರೊಂದಿಗೆ, ನೆರೆಹೊರೆಯವರೊಂದಿಗೆ ಖುಷಿ ಖುಷಿಯಾಗಿ ಇದ್ದರೆ ಅದು ಸ್ವರ್ಗದಂತೆ ಭಾಸವಾಗುತ್ತದೆ. ನಮ್ಮ ದುಃಖ ನೋವನ್ನು ಇನ್ನೊಬ್ಬರ ಜೊತೆ ಹಂಚಿಕೊಂಡಾಗ, ಹೇಳಿಕೊಂಡಾಗ ಆ ನೋವು ಕಡಿಮೆಯಾಗುತ್ತದೆ. ಅದೇ ರೀತಿ ನಮ್ಮ ಸಂತೋಷವನ್ನು ಹಂಚಿಕೊಂಡರೆ ಆ ಸುಖ ಸಂತೋಷ ಸಹ ಜಾಸ್ತಿ ಆಗುತ್ತದೆ. ಮಾತ್ರವಲ್ಲ, ನಾವು ಒಂದಾಗಿ ಇದ್ದರೆ ಯಾರಿಗೂ ಭಯಪಡಬೇಕಾಗಿಲ್ಲ. ಕೂಡಿ ಬಾಳುವ ಒಗ್ಗಟ್ಟು ನಮ್ಮಲ್ಲಿ ಇದ್ದಾಗ ನಮ್ಮ ಬಲವೂ ಇಮ್ಮಡಿಯಾಗುತ್ತದೆ. ಈ ಗಾದೆಯನ್ನು ಸರಿಯಾಗಿ ಅರ್ಥೈಸಿಕೊಂಡು ನಮ್ಮ ಕುಟುಂಬದವರೊಂದಿಗೆ, ಸಮಾಜದ ಬಂಧು ಬಾಂಧವರೊಂದಿಗೆ ಜಗಳ ಮಾಡಿಕೊಂಡು ಕಚ್ಚಾಡದೆ ಹೊಂದಾಣಿಕೆಯಿಂದ ಕೂಡಿ ಬಾಳುವುದನ್ನು ಕಲಿಯಬೇಕು. ಇದಿಷ್ಟು ಕೂಡಿ ಬಾಳಿದರೆ ಸ್ವರ್ಗ ಸುಖ ಎಂಬ ಗಾದೆ ಮಾತನ್ನು ನೀಡಿದಾಗ ನಾವು ವಿಸ್ತರಿಸಿ ಬರೆಯಬೇಕಾದಂತಹ ರೀತಿ. ಧನ್ಯವಾದಗಳು.